ನನ್ನೆಲ್ಲ ವೀಕ್ಷಕರಿಗೆ ಮತ್ತೆ ಸ್ವಾಗತ. ಈ ಒಂದು ಸೈಟ್ ಇನ್ವೆಸ್ಟ್ಮೆಂಟ್ನಲ್ಲಿ ಒಂದು ಜಮೀನು ತೊಗೊಳ್ಳೋದಾದರೆ ಹೇಗೆ ಅಂತ, ಸಾಧಾರಣ ಒಂದು ಯಾವುದೇ ಒಂದು ಸಣ್ಣ ಟೌನ್ನಲ್ಲಿ ನೀವು ಸೈಟ್ ತೊಗೊಳ್ಬೇಕಾದ್ರೆ ಒಂದು 20ರಿಂದ 25 ಲಕ್ಷ 60-40ಗೆ ಇನ್ವೆಸ್ಟ್ ಮಾಡ್ತೀರಿ ನೀವು. ಅದೇ ಬಂಡವಾಳದಲ್ಲಿ ಒಂದು 30 ಲಕ್ಷ ಆ್ಯಾವ್ರೇಜ್ ಬಂಡವಾಳದಲ್ಲಿ 1 ಎಕರೆ ರೆಕಾರ್ಡೆಡ್ ಪ್ಲಸ್ 1 ಎಕರೆ ಹೆಚ್ಚುವರಿ ಜಾಗ ನಿಮಗೆ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸೊ ಈ ಲ್ಯಾಂಡ್ ಬಗ್ಗೆ ಇನ್ಫಾರ್ಮೇಷನ್ ಕೊಡೋದಕ್ಕಿಂತ ಮುಂಚೆ ನೋಡಿ, ನೀವು ಇಷ್ಟೊತ್ತು ನಾನೇನು ವಿಡಿಯೋ ತೋರಿಸಿದೆ ಅದು ಹೊರನಾಡು ಮುಖ್ಯ ರಸ್ತೆ, ಹೊರನಾಡು ಶೃಂಗೇರಿ ರೋಡ್ನಲ್ಲಿ ನಿಮಗೆ ಒಂದು 300 ಮೀಟರ್ಸ್ ಒಳಗಡೆ ಬಂದರೆ ಈ ಜಾಗ ಸಿಗುತ್ತೆ. ಈ ಜಾಗಕ್ಕೆ 1 ಎಕರೆಗೆ ನಿಮಗೆ ಪಕ್ಕ ರೆಕಾರ್ಡ್ ಇದ್ದರೆ ಇನ್ನೊಂದು ಎಕರೆ ಹೆಚ್ಚುವರಿ ಅಂತ ನಾನು ಆವಾಗಲೇ ಹೇಳಿದೆ ನಿಮಗೆ. ಈ 300 ಮೀಟ್ರು ಕಚ್ಚಾ ರೋಡು, ಮಣ್ಣು ರೋಡ್ನಲ್ಲಿ ಬರಬೇಕು. ಇದು ನಿಮಗೆ ಕಾಫಿ ಮತ್ತು ಪೆಪ್ಪರ್ ತುಂಬ ಚೆನ್ನಾಗಾಗುವಂಥ ಬೆಲ್ಟು. ಪ್ರೆಸೆಂಟ್ಲಿ ನಿಮಗೆ ಏನು ಇನ್ಕಮ್ ಇಲ್ಲ ಈ ತೋಟದಲ್ಲಿ. ನೀವು ಏನು ನೋಡ್ತಾ ಇದ್ದೀರಿ, ಎಲ್ಲ ಗಿಡಗಳನ್ನು ಹಾಗೆ ಬಿಟ್ಟಿದ್ದಾರೆ. ಇನ್ನೊಂದು 2 ವರ್ಷ ವೆಯ್ಟ್ ಮಾಡಿದ್ರೆ, ಸ್ವಲ್ಪ ಕೃಷಿ ಚೆನ್ನಾಗಿ ಮಾಡಿದ್ರೆ ನಿಮಗೆ ವಾರ್ಷಿಕವಾಗಿ ಒಂದು 6 ಲಕ್ಷ ಇನ್ಕಮ್ ಬರುವಂಥ ಜಾಗ ಇದು. ಇವತ್ತಿನ ಮಾರ್ಕೆಟ್ ರೇಟ್ನಲ್ಲಿ ನಿಮಗೆ ಕಾಫಿ 50 kg ಬ್ಯಾಗಿಗೆ ಹೆಚ್ಚು ಕಮ್ಮಿ 13,000ರಿಂದ 14,000 ರೂಪಾಯಿವರೆಗೂ ನಡೀತಾ ಇದೆ, ಓಟಿ ಮೇಲೆ ಡಿಪೆಂಡು. ಹಾಗೆಯೇ ಕಾಳುಮೆಣಸು ಕೂಡ ಒಳ್ಳೆ ರೇಟ್ನಲ್ಲಿ ನಡೀತಾ ಇದೆ. ಹಾಗಾಗಿ ನಾನು 6 ಲಕ್ಷ ಅಂತ ನಿಮ್ಗೆ ಏನಂತ ಹೇಳಿದೆ, ಈ ಲೆಕ್ಕದಲ್ಲಿ ತಗೊಳ್ಬೋದು. ಒಟ್ಟಾರೆ 2 ಎಕರೆನಲ್ಲೂ ಅಡಿಕೆ ಮತ್ತು ಕಾಫಿ, ಮೆಣಸು ಈ 3 ಸಸಿಗಳನ್ನು ಕೊಟ್ಟಿದ್ದಾರೆ. ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಬೇಕಾಗುತ್ತೆ. ಇನ್ನೊಂದು 2 ವರ್ಷದಲ್ಲಿ ಗಿಡಗಳು ಚೆನ್ನಾಗಿ ಆಗ್ತವೆ. ಸ್ವಲ್ಪ ಗೊಬ್ಬರ ನೀರೆಲ್ಲ ಚೆನ್ನಾಗಿ ಕೊಡಬೇಕು. ಇನ್ನು ಈಗ ನಾನೇನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ, ಇವೆಲ್ಲ ಫುಲ್ಲಿ ಗ್ರೋನ್ ಕಾಫಿ ಗಿಡಗಳು. ಸಾಧಾರಣ ಒಂದು 20 ವರ್ಷದ ಪ್ರಾಯದ ಗಿಡಗಳಾಗಿರ್ತವೆ. ಈ ಗಿಡಗಳಿಗೆ ಕರೆಕ್ಟಾಗಿ ಗೊಬ್ಬರ ಪ್ಲಸ್ ನೀರು ಇನ್ ಟೈಮಿಗೆ ನೀರನ್ನು ಕೊಟ್ಟರೆ ನೆಕ್ಸ್ಟ್ ಇಯರಿಂದ ನೀವು ಒಳ್ಳೆ ಕ್ರಾಪ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತು ಮೆಣಸು ನೀವು ನೋಡ್ತಾ ಇದ್ದೀರಿ, ಸಾಧಾರಣ ತೋಟದಲ್ಲಿ ಎಲ್ಲ ಕಡೆ ಮೆಣಸಿನ ಬಳ್ಳಿಗಳಿದ್ದಾವೆ, ಅದನ್ನು ಇಂಪ್ರೂವ್ ಮಾಡ್ಕೊಳ್ಬೇಕಾಗುತ್ತೆ. ಇರೋ ಬಳ್ಳಿಗಳಲ್ಲಿ ಫಸಲು ಚೆನ್ನಾಗೇ ಇದೆ, ಬಟ್ ಅವ್ರು ಯಾವುದನ್ನು ಫಸಲು ತೊಗೊಂಡಿಲ್ಲ, ಪ್ಲಸ್ ಇಂಪ್ರೂವ್ಮೆಂಟು ಸ್ವಲ್ಪ ಕಮ್ಮಿ ಇದೆ ಅಂತ ನೀವು ವೀಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಒಂದು ಸಂಸಾರಕ್ಕೆ ಸಾಕಾಗುವಷ್ಟು ಜಮೀನು ಉತ್ಪತ್ತಿ ಬರುತ್ತೆ ಅಂತ ನಾನು ಆಗಲೇ ಹೇಳಿದೆ. ಇನ್ನು ಮನೆ ಕಟ್ಟಲಿಕ್ಕೆ ಒಂದು ಸ್ವಲ್ಪ ಜಾಗ ತೋಟ ತೆಕ್ಕೊಂಡು ಮಾಡ್ಕೊಬೇಕಾಗುತ್ತೆ. ರೋಡ್ ಪಕ್ಕದಲ್ಲೇ ಮನೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಜಯಪುರ ಮತ್ತು ಶೃಂಗೇರಿಗೆ ಒಂದು 15 ಕಿಲೋಮೀಟ್ರು, ಹೊರನಾಡಿಗೆ ಒಂದು 30 ಕಿಲೋಮೀಟ್ರ್ ಆಗುತ್ತೆ. ಈ ರೂಟ್ನಲ್ಲಿ ಹೊರನಾಡಿಗೆ ಹೋಗಬೇಕಾದ್ರೆ 30 ಕಿಲೋಮೀಟ್ರು. ಇನ್ನೂ ಬೇರೆ ಬೇರೆ ರೂಟ್ಗಳು ನಮ್ಮ ಜೈಪುರದಿಂದ ಹೊರನಾಡಿಗೆ ಇದೆ. ಸೊ ಇದೊಂದು ಸಣ್ಣ ಇನ್ವೆಸ್ಟ್ಮೆಂಟು, 30 ಲಕ್ಷ. ತೋಟದ ರೆಕಾರ್ಡ್ ಇತ್ತು ಅಂತಂದರೆ ಹೆವಿ ಅಮೌಂಟ್ ಏನಲ್ಲ ಅದು. ಇದು ಸಾಧಾರಣ ನಮ್ಮ ಏರಿಯಾದಲ್ಲಿ ಎಲ್ಲರಿಗೂ ಈ ಅಮೌಂಟು ನಡೀತಿರುವಂಥದ್ದು ಗೊತ್ತಿದೆ. 2-3 ವರ್ಷದ ಕೆಳಗಡೆ ಲೋ ಬಜೆಟ್ನಲ್ಲಿ ಜಾಗ ಸಿಗ್ತಾ ಇತ್ತು. ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ ಈಗ ಸಿಗ್ತಾ ಇಲ್ಲ. ಆ್ಯಾವರೇಜ್ ಒಂದು 25ರಿಂದ 30 ಲಕ್ಷ ಅಂತೂ ಒಂದು ಎಕರೆಗೆ ಕಾಫಿ ಇದ್ದರೆ 30 ಲಕ್ಷ ಇದ್ದೇ ಇದೆ. ಹಾಗಾಗಿ ಇದೇನು ರೇಟ್ ಜಾಸ್ತಿ ಅಂತ ನಾನು ಹೇಳೋದಿಲ್ಲ.
ಮತ್ತು ಇದರಲ್ಲಿ ಹೊಸದಾಗಿ ಏನು ಸಸಿ ಕೊಡಬೇಕು ಅನ್ನೋದಿಲ್ಲ. ಟೋಟಲ್ 2 ಎಕರೆಗೂ ನಾನು ವೀಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಎಲ್ಲ ಸಸಿಗಳಿದ್ದಾವೆ. ಕೆಲವು ಫುಲ್ಲಿ ಗ್ರೋನ್ ಇದೆ, ಇನ್ನು ಕೆಲವು ಚಿಕ್ಕ ಗಿಡಗಳಿದ್ದಾವೆ, ಇನ್ನು ಸ್ವಲ್ಪ ಕಾಡು ಮರಗಳು ಇದ್ದಾವೆ. ಕಾಡು ಮರಗಳನ್ನು ಕಡಿಯದೆ ಹಾಗೆಯೇ ಮೆಣಸನ್ನು ಇವರು ಹೇಗೆ ಬಳಸ್ಕೊಂಡಿದ್ದಾರೆ, ಉಳಿಸ್ಕೊಂಡಿದ್ದಾರೆ ಕಾಡನ್ನು, ಅದನ್ನೆಲ್ಲ ನೀವು ಪ್ರಯೋಗ ಮುಂದಕ್ಕೆ ಮಾಡ್ಬೋದು. ಇರೋ ಮರಗಳನ್ನು ಬಳಸ್ಕೊಂಡು ಮತ್ತೆ ಬೇಕಾದರೂ ಪೆಪ್ಪರ್ ಹಾಕ್ಕೊಳ್ಬೋದು. ಸಾಕಷ್ಟು ಜಾಗ ಇದೆ, ಇನ್ನು ಹೊಸದಾಗಿ ತೋಟ ಮಾಡುವಂಥ ಜಾಗ. ಈಗ ನೀವು ವಿಡಿಯೋದಲ್ಲಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಇವರ ಬೌಂಡ್ರಿ. ಇವಾಗ ಏನು ಸೇಲ್ ಮಾಡ್ತಾ ಇದ್ದಾರೆ ಅದರ ಪಕ್ಕದ ಬೌಂಡ್ರಿ. ಅವರ ತೋಟದಲ್ಲಿ ಗಿಡಗಳು ಎಷ್ಟು ಚೆನ್ನಾಗಿದ್ದಾವೆ ಮತ್ತು ಆ ಫಸಲು, ಈ ವರ್ಷದ ಫಸಲು ಕುಯ್ದಿದ್ದಾರೆ. ಅದರಲ್ಲಿ ಹೂವೆಲ್ಲ ಯಾವ ರೀತಿ ಈಗ ಮೊಗ್ಗು ಬಂದಿದೆ, ನೆಕ್ಸ್ಟಿನ ಮುಂದಿನ ವರ್ಷದ ಕ್ರಾಪ್ ಯಾವ ರೀತಿ ಬರಬಹುದು ಅನ್ನೋ ಒಂದು ಅಂದಾಜು ಸಿಗುತ್ತೆ ನಿಮಗೆ ವಿಡಿಯೋ ನೋಡಿದರೆ. ಇನ್ನು ಕೊನೆಯದಾಗಿ ಬರುವಂಥ ಪ್ರಶ್ನೆ ನೀರು. ಈ ಪ್ರೆಸೆಂಟ್ಲಿ ಈಗ ಈ ತೋಟಕ್ಕೆ ನೀರಿನ ವ್ಯವಸ್ಥೆ ಇಲ್ಲ. ಈ ಪಕ್ಕದಲ್ಲಿ ನೀವೇನು ನೋಡ್ತಾ ಇದ್ದೀರಿ ಈ ತೋಟ, ಇವರೇ ಅದಕ್ಕೆ ನೀರು ಕೊಡ್ತಾ ಇದ್ದಾರೆ. ಇನ್ನು ಮುಂದಕ್ಕೆ ಯಾರು ಪರ್ಚೇಸ್ ಮಾಡ್ತಾರೋ ಅವರೊಂದು ಬಾವಿನೋ ಇಲ್ಲ ಬೋರ್ವೆಲ್ ಮಾಡಿಕೊಂಡ್ರೆ ಸ್ವಂತವಾಗಿ ನೀರಿನ ವ್ಯವಸ್ಥೆ ಮಾಡಿಕೊಳ್ಬೋದು. ಇಷ್ಟು ಈ ಜಾಗದ ಮಾಹಿತಿ. ಇನ್ನೂ ಹೆಚ್ಚಿನ ಮಾಹಿತಿನ ನಾನು ಫೋನಲ್ಲಿ ತಿಳಿಸ್ಕೊಡ್ತೀನಿ. ಯಾವುದೇ ಡೌಟ್ಸ್ ಇದ್ರೂ ಫೋನಲ್ಲಿ ಕೇಳಿ, ಅದಕ್ಕೆ ಎಲ್ಲದಕ್ಕೂ ಉತ್ತರ ಇದೆ. ತೋಟ ಚೆನ್ನಾಗಿದೆ. ರೋಡ್ ಸೈಡು ಅಂತಂದರೆ ಒಂದು 300 ಮೀಟ್ರ್, 300 ಮೀಟ್ರ್ ಏನು ಹೆಚ್ಚಿನ ದೂರ ಏನಲ್ಲ. ಕಚ್ಚಾ ರೋಡು ಕೆಸರಾಗುವಂಥ ರೋಡಲ್ಲ, ಮಳೆಗಾಲದಲ್ಲಿ ಸ್ಲಿಪ್ ಆಗುವಂಥ ರೋಡ್ ಕೂಡ ಅಲ್ಲ. ಜಾಗ ಚೆನ್ನಾಗಿದೆ, ಇನ್ವೆಸ್ಟ್ಮೆಂಟಿಗೂ ವರ್ತಿದೆ. ಯಾರಾದರೂ ಆಸಕ್ತರಿದ್ದರೆ ನೇರವಾಗಿ ಫೋನ್ ಮಾಡಿ. Thank you.